ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೆಗೆ ಮೀನು ತಂದಿದ್ರು, ಮೀನು ಸಾರು ಮಾಡೋಣ ಅಂತ. ಬಂಗಡೆ ಮೀನು ತಂದಿದ್ರು, ಮೀನು ಸಾರು ಮಾಡೋಣ. ಒಂದು ಕಾಯಿಲಿ ಅರ್ಧ ಕಾಯಿ, ನಮ್ಮ ಕಡೆಗೆ ಅರ್ಧ ಹೋಳಿಗೆ ಅಂತೀವಲ್ಲ ಹಾಗೆ, ಹ ಅರ್ಧ ಕಾಯಿ ತುರ್ಕೊಂಡಿದ್ದೀನಿ. ಇಪ್ಪತ್ತು ಮೆಣಸು, ನಾಲ್ಕು ಚಮಚ ಕೊತ್ತಂಬರಿ ಕಾಳು, ಒಂದೂವರೆ ಚಮಚ ಜೀರಿಗೆ, ಅರ್ಧ ಚಮಚ ಅರಿಶಿನ, ಒಂದಿಷ್ಟು ಹುಣಸೆ ಹಣ್ಣು, ಚಿಕ್ಕದು ಒಂದು ಗೆಡ್ಡೆ ಬೆಳ್ಳುಳ್ಳಿ. ಇವಿಷ್ಟು ಈಗ ಎಲ್ ಇವೆಲ್ಲ ಸೇರಿಸಿ ಗ್ರೈಂಡರ್ ತೊಳೆದು ಗ್ರೈಂಡ್ರಿಗೆ ಹಾಕ್ಕೊಂಡು ಎಲ್ಲ ವಸ್ತುಗಳು ಹರ್ಕೊಳ್ಳೋಣ. ಅದು ಹರಿತಾ ಇರಲಿ, ನಾವು ಮೀನು ಕಟ್ ಮಾಡ್ಕೊಂಡು ಬರೋಣ. ಬಂಗಡೆ ಮೀನು ಕಟ್ ಮಾಡೋಣ. ಮೀನು ಕಟ್ ಮಾಡಿ ತೊಳೆದು ತೊಳೆದಿಟ್ಟಿದ್ದಾಯ್ತು. ಈಗ ಮಸಾಲೆ ರೆಡಿ ಆಗ್ತಾ ಇದೆ ನೋಡಿ. ಈಗ ಮಸಾಲೆ ಗ್ರೈಂಡ್ರಿಂದ ತೆಗೆದು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಹಾಗೆ ಅದಕ್ಕೆ ಒಂದು ಟೊಮೆಟೊ, ಒಂದು ಈರುಳ್ಳಿ, ನಾಲ್ಕು ಹಸಿಮೆಣಸು ಮತ್ತೆ ಉಪ್ಪು ಹಾಕಿ ಮಸಾಲೆ ಸರಿಯಾಗಿ ಹದವಾಗಿ ಕಲಸಿ ಒಲೆ ಮೇಲಿಟ್ಟು ಕುದಿಸೋಣ. ಆಮೇಲೆ ಕುದಿ ಬಂದಾಗ ಮೀನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಕೆಳಗಿಡೋಣ. ಈಗ ಬಂಗಡೆ ಮೀನು ಸಾರು ರೆಡಿ. ಗಮ್ ಅಂತಿದೆ ವೀಕ್ಷಕರೇ. ಯಾರೆಲ್ಲ ಬಂಗಡೆ ಮೀನು ಇಷ್ಟ ಆಯ್ತು ಅಂದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.